ನಮಃ ಶಿವಾಯ್. ಜೈ ಪ್ರಕಾಶ್ ಗುರೂಜಿ, ರುದ್ರಾಕ್ಷ ಫೌಂಡೇಶನ್. ಕಳೆದ ವರ್ಷ ವಿಶ್ವದ ತಂದೆ ಶಿವನ ಶಿವಲಿಂಗ ಚಿತ್ರ ಬಿಡಿಸುವ ಚಿತ್ರಕಲಾ ಸ್ಪರ್ಧೆಯನ್ನು, ಇದು ಅರಸೀಕೆರೆ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆಯೂ ಬಹಳಷ್ಟು ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಅರಸೀಕೆರೆಯಲ್ಲಿ ಬಹುದೊಡ್ಡ ಒಂದು ಯಶಸ್ವಿ ಕಾರ್ಯಕ್ರಮ ಇದಾಯಿತು. ಬಹಳಷ್ಟು ವಿದ್ಯಾರ್ಥಿಗಳು ಅರಸೀಕೆರೆ ನಗರದಲ್ಲಿರುವಂಥ ಎಲ್ಲ ಶಾಲೆಗಳಿಂದ ಬಹಳಷ್ಟು ವಿದ್ಯಾರ್ಥಿಗಳು ಈ ಒಂದು ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಆ ವಿಶ್ವದ ತಂದೆ ಶಿವನ ಶಿವಲಿಂಗನ ಚಿತ್ರ ಬಿಡಿಸುವಂಥ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಬಹಳಷ್ಟು ಆ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಮತ್ತು ಅದೇ ರೀತಿ ಆ ಕಾರ್ಯಕ್ರಮದಲ್ಲಿ ವಿಜೇತರಾದಂಥವ್ರಿಗೆ ಬಹುಮಾನ ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ಸಹ ನಾವು ಶಿವಲಿಂಗ ಚಿತ್ರ ಬಿಡಿಸುವ ಚಿತ್ರಕಲಾ ಸ್ಪರ್ಧೆನ ಮಾಡಬೇಕು ಅಂತ ನಿಶ್ಚಯ ಮಾಡ್ಕೊಂಡಿದ್ದೀವಿ. ಇದು ಬಂದು ಈಗ ಜನವರಿ 2026ರಲ್ಲಿ ಈ ಒಂದು ಶಿವಲಿಂಗ ಚಿತ್ರ ಬಿಡಿಸುವ ಚಿತ್ರಕಲಾ ಸ್ಪರ್ಧೆನ ಮಾಡ್ತಾ ಇದ್ದೀವಿ. ಜನವರಿ ತಿಂಗಳಲ್ಲಿ, ಅತಿ ಶೀಘ್ರದಲ್ಲೇ ಈಗ ಜನವರಿ ತಿಂಗಳಲ್ಲಿ ಯಾವ ಡೇಟ್ ಅನ್ನೋದನ್ನ ನಾವು ತಿಳಿಸ್ತೀವಿ. ಈ ಒಂದು ಶಿವಲಿಂಗ ಚಿತ್ರಕಲಾ ಸ್ಪರ್ಧೆಗೆ ಎಲ್ಲ ವಿದ್ಯಾರ್ಥಿಗಳು ಕಳೆದ ವರ್ಷ ಹೇಗೆ ಬಂದು ಭಾಗವಹಿಸಿ ಕಾರ್ಯಕ್ರಮ, ಅದೇ ರೀತಿ ಈಗಿಂದಾನೇ ನೀವೆಲ್ಲರೂ ಆ ಒಂದು ಶಿವಲಿಂಗ ಚಿತ್ರ ಬಿಡಿಸೋದು ಹೇಗೆ ಅನ್ನೋದನ್ನು ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ಪ್ರಾರಂಭ ಮಾಡ್ಬೋದು. ಜನವರಿ ತಿಂಗಳಲ್ಲಿ ನಾವು ಅದು ಯಾವ ದಿನಾಂಕ, ಯಾವ ಸ್ಥಳ ಅನ್ನೋದನ್ನು ಅತಿ ಶೀಘ್ರದಲ್ಲೇ ತಿಳಿಸ್ತಾ ಇದ್ದೀವಿ.